ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ದ್ವಾರಕೀಶ್ ಸಿನಿಮಾ ರಂಗದ ಆಲ್ರೌಂಡರ್. ನಟನೆ, ನಿರ್ದೇಶನ, ಡಿಸ್ಟ್ರಿಬ್ಯೂಟರ್, ನಿರ್ಮಾಪಕ, ಸಿನಿಮಾ ಕ್ಷೇತ್ರದಲ್ಲಿ ಎಲ್ಲ ಕೆಲಸವನ್ನ ಮಾಡಿದ್ದವರು. ಚಿತ್ರರಂಗದಲ್ಲಿ ಏಳು ಬೀಳನ್ನ ಕಂಡವರು ದ್ವಾರಕೀಶ್. ಹಿಟ್ ಮೇಲೆ ಹಿಟ್ ಚಿತ್ರಗಳನ್ನು ಕೊಟ್ಟು ಯಶಸ್ಸಿನ ಉತ್ತುಂಗದಲ್ಲಿ ತೇಲಿದ್ದ ದ್ವಾರಕೀಶ್ ಬರೋಬ್ಬರಿ ಹತ್ತೊಂಬತ್ತು ಸಿನಿಮಾಗಳು ದ್ವಾರಕೀಶ್ ಅವರ ಕೈ ಬಿಟ್ಟಿದ್ದವು. ಅತಿ ಹೆಚ್ಚು ಜನರಿಗೆ ಅವಕಾಶವನ್ನು ಕೊಟ್ಟು ಸಿನಿಮಾ ರಂಗದಲ್ಲಿ ದೊಡ್ಡ ಮಟ್ಟಕ್ಕೆ ಹೋಗಿ ಏನೂ ಇಲ್ಲದೆ ಎಲ್ಲವನ್ನು ಕಳೆದುಕೊಂಡು ಬಿಟ್ಟಿದ್ದು ಕೂಡ ಇದೇ ದ್ವಾರಕೀಶ್. ಕನ್ನಡ ಚಿತ್ರರಂಗದಲ್ಲಿ ಇವರು ಒಂದು ರೀತಿಯ ಹಾವು ಏಣಿ ಆಟವನ್ನು ಆಡಿ ಗೆದ್ದು ಸೋತವರು ಈ ಪ್ರಚಂಡ ಕುಳ್ಳ ದ್ವಾರಕೀಶ್. ದ್ವಾರಕೀಶ್ ಅವರು ಹತ್ತೊಂಬತ್ತು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೆರಡರಂದು ಮೈಸೂರಿನ ಇಟ್ಟಿಗೆಗೂಡಿನಲ್ಲಿ ಜನಿಸ್ತಾರೆ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಶಾರದಾ ವಿಲಾಸ ಮತ್ತು ಬನುಮಯ್ಯ ಅವರ ಶಾಲೆಯಲ್ಲಿ ಪಡೀತಾರೆ. ಅವರು ಸಿ ಪಿ ಸಿ ಪಾಲಿಟೆಕ್ನಿಕ್ನಿಂದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮೊವನ್ನು ಪಡೀತಾರೆ. ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ದ್ವಾರಕೀಶ್ ಮತ್ತು ಅವರ ಸಹೋದರ ಮೈಸೂರಿನ ಗಾಂಧಿ ಚೌಕದಲ್ಲಿ ಭಾರತ್ ಆಟೋ ಸ್ಪೇರ್ಸ್ ಎಂಬ ಆಟೋಮೆಟಿವ್ ಬಿಡಿಭಾಗಗಳ ವ್ಯಾಪಾರವನ್ನು ಪ್ರಾರಂಭಿಸ್ತಾರೆ. ದ್ವಾರಕೀಶ್ ಅವರು ನಟನೆಯ ಕಡೆಗೆ ಅಪಾರವಾದ ಆಸಕ್ತಿಯನ್ನು ಹೊಂದಿರ್ತಾರೆ. ಅವರ ತಾಯಿಯ ಚಿಕ್ಕಪ್ಪ ಪ್ರಸಿದ್ಧ ಚಲನಚಿತ್ರ ನಿರ್ದೇಶಕ ಹುಣಸೂರು ಕೃಷ್ಣಮೂರ್ತಿ ಅವರನ್ನು ಚಲನಚಿತ್ರಗಳಲ್ಲಿ ನಟಿಸಲು ಅವಕಾಶವನ್ನು ನೀಡುವಂತೆ ಆಗಾಗ ಕೇಳ್ತಿರ್ತಾರೆ. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಅವರು ವ್ಯಾಪಾರವನ್ನು ತ್ಯಜಿಸಿ ಚಲನಚಿತ್ರಗಳಲ್ಲಿ ನಟಿಸಲು ನಿರ್ಧರಿಸ್ತಾರೆ. ದ್ವಾರಕೀಶ್ ತಮ್ಮ ಚಿಕ್ಕಪ್ಪ ಹುಣಸೂರು ಕೃಷ್ಣಮೂರ್ತಿ ನಿರ್ದೇಶನದ ವೀರಸಂಕಲ್ಪ ಚಿತ್ರದಲ್ಲಿ ರಾಜಕುಮಾರನ ಸಣ್ಣ ಪಾತ್ರವನ್ನು ಮಾಡುವ ಮೂಲಕ ತಮ್ಮ ಚಲನಚಿತ್ರ ಪ್ರಯಾಣವನ್ನು ಆರಂಭಿಸ್ತಾರೆ. ತದನಂತರ ಮದುವೆ ಮಾಡಿ ನೋಡು, ಸತ್ಯ ಹರಿಶ್ಚಂದ್ರ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ದ್ವಾರಕೀಶ್ ಅವರು ತುಂಗಾ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಮಮತೆಯ ಬಂಧನ ಚಲನಚಿತ್ರವನ್ನು ಇತರರೊಂದಿಗೆ ಸಹ ನಿರ್ಮಾಣದಲ್ಲಿ ಮಾಡ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಭಾರತಿ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ ಮೊದಲ ಸ್ವಾತಂತ್ರ್ಯ ನಿರ್ಮಾಣದ ಮೇಯರ್ ಮುತ್ತಣ್ಣ ಗಲ್ಲಾ ಪೆಟ್ಟಿಗೆಯಲ್ಲಿ ಯಶಸ್ವಿಯಾಗುತ್ತೆ. ಮೇಯರ್ ಮುತ್ತಣ್ಣನ ನಂತರ ದ್ವಾರಕೀಶ್ ಕನ್ನಡ ಚಿತ್ರರಂಗಕ್ಕೆ ಮುಂದಿನ ಎರಡು ದಶಕಗಳವರೆಗೂ ಒಂದರ ನಂತರ ಒಂದಂತೆ ಬಾಕ್ಸ್ ಆಫೀಸ್ನಲ್ಲಿ ಸರಣಿ ಯಶಸ್ಸನ್ನು ಕಾಣ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರಿಂದ ದ್ವಾರಕೀಶ್ ಚಲನಚಿತ್ರಗಳನ್ನು ನಿರ್ದೇಶಿಸಲು ಪ್ರಾರಂಭಿಸಿದರು. ನಿರ್ದೇಶಕರಾಗಿ ಅವರ ಮೊದಲ ಚಿತ್ರ ನೀ ಬರೆದ ಕಾದಂಬರಿ. ಅವರು ಇತರ ನಿರ್ಮಾಪಕರಿಗೆ ಚಲನಚಿತ್ರಗಳನ್ನು ನಿರ್ದೇಶಿಸಲು ಕೂಡ ಹೋಗ್ತಾರೆ. ಕ್ಯಾಮರಾ ಹಿಂದೆ ನಿಂತ ದ್ವಾರಕೀಶ್ ಯಶಸ್ವಿಯಾಗ್ತಾರೆ. ನಿರ್ದೇಶಕರಾಗಿ ಅವರು ಡ್ಯಾನ್ಸ್ ರಾಜ ಡ್ಯಾನ್ಸ್, ನೀ ಬರೆದ ಕಾದಂಬರಿ, ಶ್ರುತಿ ಹಾಕಿದ ಹೆಜ್ಜೆ, ರಾಯರು ಬಂದರು ಮಾವನ ಮನೆಗೆ ಮುಂತಾದ ಚಲನಚಿತ್ರಗಳನ್ನು ರಚಿಸ್ತಾರೆ. ಉತ್ತಮ ಚಿತ್ರಗಳನ್ನು ನೀಡಿ ಯಶಸ್ಸಿನ ಉತ್ತುಂಗದಲ್ಲಿ ತೇಲುತ್ತಿದ್ದ ದ್ವಾರಕೀಶ್ ಅವರಿಗೆ ವೈಫಲ್ಯಗಳು ಎದುರಾಗುತ್ತೆ. ಬರೋಬ್ಬರಿ ಇವರು ನಿರ್ಮಾಣ ಮಾಡಿದಂತಹ ಹತ್ತೊಂಬತ್ತು ಸಿನಿಮಾಗಳು ಮಕಾಡೆ ಮಲಗುತ್ತೆ. ಗಲ್ಲಾ ಪೆಟ್ಟಿಗೆಯನ್ನು ಕೊಳ್ಳೆ ಹೊಡೆಯಲು ವಿಫಲವಾಗುತ್ತೆ. ಆದರೂ ಕೂಡ ದ್ವಾರಕೀಶ್ ಎದೆಗುಂದಲಿಲ್ಲ.
ವೈಫಲ್ಯಗಳ ನಡುವೆಯೂ ದ್ವಾರಕೀಶ್ ಹತಾಶರಾಗಲಿಲ್ಲ. ಕನ್ನಡ ಚಿತ್ರರಂಗಕ್ಕೆ ಹೊಸ ಮುಖಗಳನ್ನು ಪರಿಚಯಿಸುವ ಮೂಲಕ ಸಿನಿಮಾವನ್ನು ಮಾಡೋಕೆ ಮುಂದಾಗ್ತಾರೆ. ನಿರ್ಮಾಪಕರಾಗಿ ಅನೇಕ ಹೊಸಬರನ್ನ ಚಿತ್ರರಂಗಕ್ಕೆ ತರ್ತಾರೆ. ನಟ ನಟಿಯರಷ್ಟೇ ಅಲ್ಲ, ಹೊಸ ನಿರ್ದೇಶಕರನ್ನ, ತಂತ್ರಜ್ಞಾನರಿಗೂ ಕೂಡ ಅವಕಾಶವನ್ನ ಕೊಡ್ತಾರೆ. ದ್ವಾರಕೀಶ್ ಎರಡ್ ಸಾವಿರದ ನಾಲ್ಕರಲ್ಲಿ ಆಪ್ತ ಮಿತ್ರವನ್ನ ನಿರ್ಮಿಸ್ತಾರೆ. ಆಪ್ತ ಮಿತ್ರ ಅದ್ಭುತ ಯಶಸ್ಸನ್ನು ಕೂಡ ಕಾಣುತ್ತೆ. ಭಾರತದ ಹೊರಗೆ ಚಿತ್ರೀಕರಣಗೊಂಡಂತಹ ಕನ್ನಡದ ಮೊದಲ ಚಿತ್ರ ಸಿಂಗಾಪುರದಲ್ಲಿ ರಾಜ ಕುಳ್ಳ ಚಿತ್ರವನ್ನ ದ್ವಾರಕೀಶ್ ಅವರೇ ಸ್ವತಃ ನಿರ್ಮಿಸ್ತಾರೆ. ಕನ್ನಡ ಚಿತ್ರರಂಗದಲ್ಲಿ ಆಪ್ತ ಮಿತ್ರ ದಾಖಲೆಯನ್ನು ನಿರ್ಮಿಸುತ್ತೆ. ಬೆಂಗಳೂರಿನ ಸಂತೋಷ್ ಮತ್ತು ಮೈಸೂರಿನ ರಣಜಿತ್ ಎರಡೂ ಚಿತ್ರಮಂದಿರಗಳಲ್ಲಿ ಒಂದು ವರ್ಷ ಪ್ರದರ್ಶನವನ್ನು ಆಚರಿಸಿದ ಕನ್ನಡದ ಮೊದಲ ಚಲನಚಿತ್ರ. ಪ್ರತಿದಿನ ನಾಲ್ಕು ಪ್ರದರ್ಶನಗಳೊಂದಿಗೆ ಒಂದು ವರ್ಷ ಪ್ರದರ್ಶನವನ್ನು ಯಶಸ್ವಿಯಾಗಿ ಪೂರೈಸಿದ ಮೊದಲ ಕನ್ನಡ ಚಲನಚಿತ್ರ ದ್ವಾರಕೀಶ್ ಅವರು ನಿರ್ಮಿಸಿದಂತಹ ಆಪ್ತ ಮಿತ್ರ. ಸಾವಿರದ ಒಂಬೈನೂರ ಅರವತ್ತಾರರಿಂದ ದ್ವಾರಕೀಶ್ ಅವರ ಬದುಕು ಬದಲಾಗಿ ಬಿಡುತ್ತೆ. ಅಲ್ಲಿಂದ ದ್ವಾರಕೀಶ್ ಅವರು ಹಿಂತಿರುಗಿ ನೋಡಲೇ ಇಲ್ಲ. ಚಿತ್ರರಂಗಕ್ಕೆ ಬಂದಂತಹ ಬಂಗಲೆ ಶ್ಯಾಮರಾವ್ ದ್ವಾರಕನಾಥ್ ಅವರು ತದನಂತರ ದ್ವಾರಕೀಶ್ ಆಗಿ ಬೆಳೆದು ಬಿಡ್ತಾರೆ. ಸಾವಿರದ ಒಂಬೈನೂರ ಅರವತ್ತಾರರ ಕಾಲಘಟ್ಟವನ್ನು ದ್ವಾರಕೀಶ್ ಅವರು ಆಳಿದ್ರು ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ಮಂಕುತಿಮ್ಮ, ಪ್ರಚಂಡ ಕುಳ್ಳ, ಕಿಟ್ಟು ಪುಟ್ಟು ಸಾಲು ಸಾಲು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ರು. ಚಾರುಲತಾ, ಚೌಕ, ಅಮ್ಮ I love you, Ayushman Bhava cinema ಮಾಡ್ತಾರೆ. ಇವೆಲ್ಲವೂ ಕೂಡ ತಕ್ಕ ಮಟ್ಟಿಗೆ ಯಶಸ್ಸು ಕಾಣುತ್ತೆ. ಆದರೆ ಈ ಸಿನಿಮಾಗಳು ಗಲ್ಲಪೆಟ್ಟಿಗೆಯನ್ನು ತುಂಬಿಸುವಲ್ಲಿ ವಿಫಲವಾಗುತ್ತೆ. ಮನೆ ಮಠ ಎಲ್ಲವನ್ನೂ ಕೂಡ ಕಳೆದುಕೊಳ್ತಾರೆ ದ್ವಾರಕೀಶ್. ವಿಷ್ಣುವರ್ಧನ್, ರಾಜ್ಕುಮಾರ್ ಅವರ ನಡುವಿನ ಭಿನ್ನಾಭಿಪ್ರಾಯಗಳು ಮೊದಲೇ ಅವರಿಗೆ ಪೆಟ್ಟನ್ನು ಕೂಡ ಕೊಟ್ಟಿದ್ವು. ಅನೇಕ ವಿವಾದಗಳಲ್ಲಿ ಸಿಲುಕಿಕೊಳ್ತಾರೆ. ಕೊನೆಗೆ ಬರಿಗೈಯಲ್ಲಿ ನಿಂತು ಬಿಡ್ತಾರೆ ದ್ವಾರಕೀಶ್ ಅವರು. ಸಾವಿರದ ಒಂಬೈನೂರ ಅರವತ್ತಾರರ ದಶಕದಿಂದಲೂ ಕೂಡ ಚಿತ್ರರಂಗದಲ್ಲಿ ಗುರುತಿಸಿಕೊಂಡಿದ್ದಂತಹ ದ್ವಾರಕೀಶ್ ಅವರು ಸಾಕಷ್ಟು ಏಳು ಬೀಳುಗಳನ್ನು ಕಂಡಿದ್ದವರು, ಗೆದ್ದು ಸೋತಿದ್ದವರು, ಅನೇಕ ವಿವಾದದ ಸುಳಿಯಲ್ಲಿ ಮಿಂದೆದ್ದವರು. ಕನ್ನಡ ಚಿತ್ರರಂಗದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿ ಹೆಸರು ಮಾಡಿದಂತಹ ದ್ವಾರಕೀಶ್ ಅವರು ಇಂದು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಆಶಿಸೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.